ಥಿಯೇಟ್ರಿಗೆ ಬಂದಿದ್ದೀರಾ? ಫಸ್ಟ್ ಟೈಮ್ ಬಂದಿದ್ದೀರಾ ಅಥವಾ ಸಿನಿಮಾ ನೋಡಿದ್ದೀರಾ?
ಫಸ್ಟ್ ಟೈಮೇ ಬಂದಿರೋದು. ಮೂವಿ ನೋಡೋ ಕ್ಯೂರಿಯಾಸಿಟಿ ಇತ್ತು, ಬಟ್ ಟಿಕೆಟ್ ಸಿಗಲಿಲ್ಲ ಇವಾಗ.
ಸೋ ಸ್ಯಾಡ್. ಇವಾಗ ಏನು ಮಾಡ್ತೀರಾ?
ಇವಾಗೇನು ನೆಕ್ಸ್ಟ್ ಶೋ ಹೋಗ್ಬೇಕಷ್ಟೇ, ಇನ್ನೇನು ಮಾಡೋಕ್ಕಾಗುತ್ತೆ.
ಓಕೆ, 2 ಡೇಸ್ ಇಂದ ಟಿಕೆಟ್ ಸಿಗಲಿಲ್ಲ ಅಂತ ವೇಟ್ ಮಾಡಿ.
ಹಾಂ, ಸಿಕ್ಕಿಲ್ಲ. ನಿನ್ನೇನು ಲೈಕ್ ಆನ್ಲೈನಲ್ಲಿ ನೋಡಿದ್ವು, ಸಿಕ್ಕಿಲ್ಲ.
darshan ಸರ್ ಫ್ಯಾನ್, ಯಾವ ಥರ ಕ್ರೇಜು ಅಂತ ಹೇಳ್ಬೋದಾ?
ಓ, ತುಂಬ. ಅದೊಂಥರ ಕ್ರೇಜ್, ಅದು ಹೇಳೋಕ್ಕಾಗಲ್ಲ.
ಓಕೆ, ನೀವು ಹೇಳಿ.
ಅದು ಫೀಲ್ ಮಾಡ್ಕೊಂಡ್ರೇ ಚೆನ್ನಾಗಿರತ್ತೆ. ಕ್ರೇಜ್ ಹೆಂಗಿರತ್ತಂತ ಅವ್ರಿಗೆ ಅವ್ರ ಕ್ರೇಜ್ ಹೇಳೋಕ್ಕಾಗಲ್ಲ ಅದು.
ಟ್ರೇಲರ್ ಎಲ್ಲ ನೋಡಿದ್ದೀರಾ ನಿಮಗೆ darshan ಸರ್ದು ಏನು ತುಂಬಾ ಇಷ್ಟ ಆಗೋಯ್ತು ಸಿನಿಮಾದಲ್ಲಿ?
ಹಾಂ, ಟ್ರೈಲರ್ ನೋಡಿದ್ದೀವಿ.
ಆ ಲುಕ್ ಮಾತ್ರ ಸಖತ್ತಾಗಿದೆ, ನನಗೆ ಹೇಳೋಕ್ಕಾಗಲ್ಲ, ಬಟ್ ಮಾತ್ರ ಮಸ್ತಾಗಿದೆ.
ಅವ್ರು ನೋಡೋಕ್ಕೇನೆ ತುಂಬ ಚೆನ್ನಾಗಿದೆ, ಇನ್ನೇನು ಹೇಳಬೇಕು, ತುಂಬ ಇಷ್ಟ.
ಓಕೆ ಓಕೆ, thank you. ನಿಮ್ಮ ಹೆಸರು ಹೇಳಿ.
ಪರವಾಗಿಲ್ಲ, ಕರ್ನಾಟಕದಲ್ಲಿ ಮಾಡಿದ್ರು ಪ್ರಾಬ್ಲಮ್ ಇಲ್ಲ, ಪ್ಯಾನ್ ಇಂಡಿಯಾ ಮಾಡಿದ್ರು ಪರವಾಗಿಲ್ಲ. fans ಜಾಸ್ತಿ ಇದ್ದಾರೆ, ಹೆಂಗೆ ಮಾಡಿದ್ರು ಪರವಾಗಿಲ್ಲ, ನಾವು ನೋಡೇ ನೋಡ್ತೀವಿ. ಕನ್ನಡದವರಲ್ಲ, ಕನ್ನಡದವ್ರ ಸಿನಿಮಾನ ನೋಡೇ ನೋಡ್ತೀವಿ.
ಯಾವ್ದು ಬೆಸ್ಟು ಅಂತ?
ಕರ್ನಾಟಕದಲ್ಲಿ ಮಾಡಿದ್ರೆ ಖುಷಿ ಆಗುತ್ತೆ, ಪ್ಯಾನ್ ಇಂಡಿಯಾ ಮಾಡಿದ್ರೆ ಪರವಾಗಿಲ್ಲ.
ತುಂಬಾ ಜನ ರಾಷ್ಟ್ರ ಪ್ರಶಸ್ತಿ ಕೊಡ್ಬೇಕು ಅಂತ ಹೇಳ್ತಾರೆ, ಇದಕ್ಕೆ ನಿಮ್ಮ ಪ್ರಕಾರ ಏನ್ ಹೇಳ್ತೀರಾ?
ಹಾಂ, ಕೊಟ್ಟರೆ ಏನು
ಕೊಟ್ಟರೆ ಇನ್ನೂ ಚೆನ್ನಾಗಿರುತ್ತೆ. ಕೊಡಬೇಕು.
ನಿಮ್ಮ ಹೆಸರು ಹೇಳ್ಬಿಡಿ.
ನನ್ನ ಹೆಸರು ಅನುಪಮ ಅಂತ.
ಅಕ್ಕಮ್ಮ.
Thank you.
Thank you.